ಹಾಯ್ ಎಲ್ಲರಿಗೂ ನಮಸ್ಕಾರ. ಮುಗ್ದ ಮನಸ್ಸು ಅಡುಗೆ ಮನೆ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಉಂಡೆ ಪಕೋಡ. ಮೊದಲು ಒಂದು ಪಾತ್ರೆಗೆ ಈ ರೀತಿ ಈರುಳ್ಳಿಯನ್ನು ಹೆಚ್ಚಿ ಹಾಕಿಕೊಳ್ಳಿ. ನಂತರ ಸ್ವಲ್ಪ ಹಸಿಮೆಣಸಿನಕಾಯಿಯನ್ನು ಹಾಕಿಕೊಳ್ಳಿ. ಅದಕ್ಕೆ ಅರ್ಧ ಕಪ್ ಚಿರೋಟಿ ರವೆ, 1 ಕಪ್ ಮೈದಾ ಹಿಟ್ಟು, ತರಿ ತರಿಯಾಗಿ ಪುಡಿ ಮಾಡಿದ ಕಡಲೆ ಬೀಜ, ರುಚಿಗೆ ತಕ್ಕಷ್ಟು ಉಪ್ಪು, ಸೋಡಾ, 1.5 ಸ್ಪೂನ್ ಅಕ್ಕಿ ಹಿಟ್ಟನ್ನು ಹಾಕಿ ಕಲಸಿಕೊಳ್ಳಿ. ನೀರು ಹಾಕಬಾರದು, ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಈರುಳ್ಳಿಯಲ್ಲಿ ನೀರಿನ ಅಂಶ ಇರುವುದರಿಂದ ಮೊದಲು ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ನಂತರ ಇದಕ್ಕೆ ಸ್ವಲ್ಪ ನೀರು ಹಾಕಿ ಕಲಸಿಕೊಳ್ಳಿ. ನಂತರ ಇನ್ನೂ ಸ್ವಲ್ಪ ನೀರು ಹಾಕಿ ಕಲಸಿಕೊಳ್ಳಿ. ಕಲಸಿದ ಹಿಟ್ಟು ಈ ರೀತಿ ಇದ್ದರೆ ಸಾಕು. ನಂತರ ಎಣ್ಣೆ ಚೆನ್ನಾಗಿ ಕಾದಿರಬಾರದು. ಸ್ವಲ್ಪ ಕಾಯ್ದಿರುವ ಎಣ್ಣೆಗೆ ನಾವು ಕಲಸಿಕೊಂಡಿರುವ ಹಿಟ್ಟನ್ನು ಉಂಡೆ ರೀತಿ ಮಾಡಿ ಎಣ್ಣೆಗೆ ಹಾಕಿ. ನಂತರ ಹಾಕಿದ ತಕ್ಷಣ ತಿರುಗಿಸಬೇಡಿ, ಒಂದು 5 ನಿಮಿಷ ಬಿಟ್ಟು ತಿರುವಿ ಹಾಕಿ. ಹಾಕಿದ ತಕ್ಷಣ ತಿರುವಿ ಹಾಕಿದರೆ ಉಂಡೆಗಳು ಒಡೆದು ಹೋಗುತ್ತವೆ. ಸ್ವಲ್ಪ ಬೆಂದ ನಂತರ ಅದನ್ನು ಪಕ್ಕಕ್ಕೆ ತೆಗೆದಿಟ್ಟುಕೊಳ್ಳಿ. ನಂತರ ಉಳಿದಿರುವ ಹಿಟ್ಟನ್ನು ಹಾಕಿ ಮತ್ತೆ ಫ್ರೈ ಮಾಡಿಕೊಳ್ಳಿ. ಅದನ್ನು ತೆಗೆದಿಟ್ಟುಕೊಂಡ ನಂತರ ಮೊದಲೇ ತೆಗೆದಿಟ್ಟುಕೊಂಡಿರುವ ಉಂಡೆಗಳನ್ನು ಮತ್ತೆ ಸ್ವಲ್ಪ ಫ್ರೈ ಮಾಡಿಕೊಳ್ಳಿ. ಈ ರೀತಿ 2 ಸರಿ ಫ್ರೈ ಮಾಡುವುದರಿಂದ ಒಳಗೆ ಇರುವ ಹಿಟ್ಟು ಚೆನ್ನಾಗಿ ಬೇಯುತ್ತದೆ. ನಂತರ ಇನ್ನೊಂದು ಸರಿ ತೆಗೆದಿಟ್ಟುಕೊಂಡಿರುವ ಉಂಡೆಗಳನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿ. ನಂತರ ಅದು ಬೆಂದ ನಂತರ ಒಂದು ಪಾತ್ರೆಗೆ ತೆಗೆದಿಟ್ಟುಕೊಳ್ಳಿ.
ಈಗ ಗರಿ ಗರಿಯಾದ ಕ್ರಿಸ್ಪಿಯಾದ ಉಂಡೆ ಪಕೋಡ ರೆಡಿ. ನೋಡಿ, ಪಕೋಡ ಈ ರೀತಿ ಇರಬೇಕು. ಅದು ಒಳಗಿನ ಹಿಟ್ಟು ಅಂಟು ಅಂಟಾಗಿ.